ಬಿಸಿ ಬಿಸಿ ಲಿವರ್ ಆ್ಯಂಡ್ ಗುಂಡ್ಕಾಯಿ ಫ್ರೈ ರೆಡಿ ಆಯಿತು. ಯಾರಿಗೆಲ್ಲ ಇಷ್ಟ? ಆಲ್ಮೋಸ್ಟ್.
ಅಮ್ಮ, ನೀನು ಬಿಟ್ಟು Biriyani ತಿಂತಾ ಇದ್ದೀನಿ ಅಮ್ಮ.
ಹಾಯ್, ಹಲೋ, ನಮಸ್ತೆ. ಯೋಗಿತಾ ಗೀತಾ ಬ್ಲಾಗ್ಸ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಮತ್ತು ನಾನು ಚೆನ್ನಾಗಿದ್ದೀನಿ. ಸುಮಾರು ವರ್ಷಗಳ ನಂತರ ಇವತ್ತು ನಾನು ಏನು ಮಾಡ್ತಾ ಇದ್ದೀನಿ ಗೊತ್ತಾ? ಏನಿಲ್ಲ ಅಂದರೂ ಎರಡು ವರ್ಷ ಇಲ್ಲ ಒಂದೂವರೆ ವರ್ಷ, ಒಂದೂವರೆ ವರ್ಷ ಯಾಕೆ ಎರಡು ವರ್ಷ ಆಗಿರ್ಬೇಕೇನೋ ಅಂತ ಅನಿಸುತ್ತೆ. ಎರಡು ವರ್ಷದ ಬಳಿಕ ನಾನು ಮಾಡ್ತಾ ಇರೋದು ಅಡಿಗೆ ಬಂದು, ಅಡಿಗೆ ಅಲ್ಲ, ಡಿಶ್ ಬಂದು, ಡಿಶ್ ಅಂತಾರೆ ಏನಂತಾರೆ, ಏನೋ ಒಂದು ಅಂತಾರೆ, ತೋರಿಸ್ತೀನಿ ರೀ. ಸುಮಾರು ವರ್ಷಗಳ ನಂತರ ಮಾಡ್ತಾರೋ ಅಡಿಗೆ, ಮಾಡ್ತಾರೋ ಫ್ರೈ ಲಿವರ್ ಲಿವರ್ ಮತ್ತು ಗುಂಡ್ಕಾಯಿ. ಗುಂಡ್ಕಾಯಿ ಮತ್ತು ಲಿವರ್ ಅಂದರೆ ನನಗೆ ತುಂಬ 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 ಇಷ್ಟ. ಈ ಲಿವರ್ಗೋಸ್ಕರ ಕಿತ್ತಾಡ್ತೀನಿ ಗೊತ್ತಾ. ಲಿವರು, ಗುಂಡ್ಕಾಯಿ ಮತ್ತು ಮೊಟ್ಟೆ, ಮೊಟ್ಟೆ ಕುಡಿಯಲ್ಲಿ ಬರುತ್ತಲ್ಲ ಆ ಮೊಟ್ಟೆ, ಮತ್ತು ತುರಾಯಿ, ತಲೆಯಲ್ಲಿ ಬರುತ್ತಲ್ಲ ತುರಾಯಿ, ಅದು ಅಷ್ಟು ಅಂದರೆ ನನಗೆ ತುಂಬ ಇಷ್ಟ. ಜಗಳ ಮಾಡ್ತೀನಿ ಒಂದು ಪಕ್ಷ ಹೇಳ್ತೀನಿ ರೀ. ಅಮ್ಮ ಏನಾದರೂ ಬೈ ಚಾನ್ಸ್ ನನ್ನ ತಮ್ಮನಿಗೆ ಆಗಲಿ ನನ್ನ ಮಕ್ಕಳಿಗೆ ಆಗಲಿ ಕೊಟ್ಟುಬಿಟ್ರೆ ಮುನ್ಸ್ಕೊಂಬಿಡ್ತೀನಿ, ನನಗೆ ಬೇಕು ಅದು ಅಂತ ಮುನ್ಸ್ಕೊಂಡ್ಬಿಡ್ತೀನಿ. ನಮ್ಮಮ್ಮ ಅಂತಾರೆ, ಮಕ್ಳಿಗೂ ಹಾಕೊಡಕ್ಕೆ ಬಿಡಲ್ಲ ಅಂತೀಯಲ್ಲೇ ನೀನು, ನೀನೆಂತೋಳೆ ತಾಯಿ ನೀನು ಅಂತಾರೆ. ಅಷ್ಟು ಮಟ್ಟಿಗೆ ತುಂಬ ಪ್ರೀತಿ, ಅದಕ್ಕೆ ಇಷ್ಟ ನನಗೆ. ಮಾಡ್ತಾ ಇದ್ದೀನಿ, ಎರಡು ವರ್ಷ ಆದಮೇಲೆ ಮಾಡ್ತಾ ಇದ್ದೀನಿ. ಮತ್ತು ಹೇಗೆ ಮಾಡ್ತೀನಿ ಅಂತ ನಿಮ್ಗೆ ತೋರಿಸ್ತೀನಿ. ಲಿವರ್ನೆಲ್ಲ ನಾನು ಕಟ್ ಮಾಡ್ಕೊತೀನಿ, ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಕಟ್ ಮಾಡ್ಕೊತೀನಿ. ಕಟ್ ಮಾಡಿಕೊಂಡು ನೋಡಿ ಹಿಂಗೆ ಕುಕ್ಕರ್ಗೆ ಹಾಕಿದ್ದೆ. ಕುಕ್ಕರ್ ಹಾಕಿದ್ದೆ ನಾನು ಬೇಯಿಸೋದು, ಹಾಗೆ ಡೈರೆಕ್ಟಾಗಿ ಮಾಡಿದ್ರೆ ಅದು ಚೆನ್ನಾಗಿರಲ್ಲ. ಆಮೇಲೆ ಒಂದ್ಸಲ ಟ್ರೈ ಮಾಡಿ, ಹಾಗೆ ಮಾಡಿ ಕೆಟ್ಟೋಗ್ಬಿಡುತ್ತೆ. ನೋಡಿ ಹಿಂಗೆ ಮಾಡಿದ್ದೀನಿ. ಚೂರು ನೀರು ಹಾಕ್ಕೊತೀನಿ, ಒಂದು ವಿಜಿಲ್ ಕೂಗಿಸ್ತೀನಿ. ನೋಡಿ ಈಗ ನೀರು ಹಾಕ್ಕೊಂಡಿದ್ದೀನ. ನೀರು ಹಾಕ್ಕೊಂಡ್ಮೇಲೆ ನೋಡಿ ಇಷ್ಟು ಸಾಲ್ಟ್ ಹಾಕ್ಕೊತೀನಿ. ಇರಲಿ, ಇಷ್ಟು ಬೇಕಲ್ವ, ಬೇಕು. ನನಗೆ ಉಪ್ಪು ಹಾಕೋಕ್ಕೆ ಭಯ. ನೋಡಿ ಇಷ್ಟು ಸಾಲ್ಟ್ ಹಾಕ್ಕೊಂಡಿದ್ದೀನಿ. ನೋಡಿ ವಿಷಿಲ್ ಹಾಕ್ತಾಯಿದ್ದೀನಿ. ಇದು ಎರಡು ವಿಜಿಲ್ ಕೂಗಿಸ್ಕೊತೀನಿ. ಮತ್ತು ಈ ಕಡೆ ಸೈಡು Biriyani Biriyani ಮಾಡ್ತಾಯಿದ್ದೀನಿ. ಬಾಸುಮತಿ ಮತ್ತು ಜೀರಾ ರೈಸ್ ಹಾಕಿದ್ದೀನಿ, Biriyani ಮಾಡ್ತಾಯಿದ್ದೀನಿ. ಈಗ ಒಂದು ಸ್ವಲ್ಪ ಸೌಟಾಕಿ ಒಂದು ಸ್ವಲ್ಪ ತಿರುಗಿಸ್ತೀನಿ ರೀ. ನೋಡಿ ಲಿವರು ಬೆಂದಿದೆ. ಈ ನೀರು ಇಷ್ಟಿರಲಿ, ಬೇಕು ನನಗೆ. ನೋಡಿ ಈಗ ಬಾಣಲಿ ತಗೊಂಡೆ ನೋಡಿ. ಲಿವರ್ಗೆ ನಾನು ಇಷ್ಟೆಲ್ಲ ಹಾಕ್ತೀನಿ. ಈರುಳ್ಳಿ ಹಾಕ್ತೀನಿ, ಮತ್ತು ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಒಂದು ಟೊಮೆಟೊ ಹಣ್ಣು. ಇದು ಬಿರಿಯಾನಿಗೆ ಅಂತ ಸ್ವಲ್ಪ ರುಬ್ಕೊಂಡಿದ್ದೆ ಕಾಯಿ. ಇದು ಗಟ್ಟಿ ಇಲ್ಲ, ಸುಮ್ಮನೆ ಒಂದು ಇಷ್ಟೇಷ್ಟು ಕಾಯಿ ಇಷ್ಟೇಷ್ಟು ತೊಗೊಂಡಿದ್ದೆ ಅಷ್ಟೇ. ಅದು ಮಿಕ್ಸಿ ಜಾರ್ ಹಂಗೆ ತೊಳೆದ್ನಲ್ಲ, ಆ ನೀರೇ ಇದೆ, ಅದಕ್ಕೆ ಸುಮ್ಮನೆ ಜಾಸ್ತಿ ಕಾಣ್ತಾ ಇರೋದು ನೋಡಿ. ಏನೂ ಇಲ್ಲ ಒಳಗಡೆ, ಬರೀ ನೀರು ಅಷ್ಟೆ. ಎಲ್ಲ ಗರಂ ಮಸಾಲೆಗಳನ್ನು ಇಟ್ಕೊಂಡಿದ್ದೀನಿ. ಈಗ ಕಾದಿದೆ. ಒಂದು ಸ್ಪೂನು ಹಾಕ್ಲಾ ಸಾಕು, ಜಾಸ್ತಿ ಎಣ್ಣೆ ಬೇಡ. ಈಗ ಎಣ್ಣೆ ಕಾಯಲಿ ಇರಿ. ಈಗ ಎಣ್ಣೆ ಕಾದಿದೆ, ಈರುಳ್ಳಿ ಹಾಕ್ಕೊಂಡೆ. ಈಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಈಗ ಫ್ರೈ ಆಗಿದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಪೇಸ್ಟ್ ಅಲ್ಲ ಕುಟ್ಕೊಂಡಿರೋದು, ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ಲಿವರ್ನ ಇದ್ರೊಳಗೆ ಹಾಕ್ಕೊಂತೀನಿ. ಈಗ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಆಯ್ತಲ್ವಾ? ಟೊಮೆಟೊನ ಹಾಕ್ಕೊತೀನಿ, ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಇದಕ್ಕೆ ಒಂಚೂರು ಹಾಕ್ತೀನಿ, ಯಾಕೆಂದರೆ ಸ್ವಲ್ಪ ಕ್ಲೀನಾಗಿ ಬೇಯಲಿ ಅಂತ. ಯಾಕೆಂದರೆ ಅದರಲ್ಲೆಲ್ಲ ಉಪ್ಪಿರುತ್ತಲ್ಲ, ಆ ಉಪ್ಪೇ ಸಾಕು, ಉಪ್ಪು ಹಾಕೊಳ್ಳೋ ಅವಶ್ಯಕತೆ ಇಲ್ಲ ನೋಡಿ. ಈಗ ಚೆನ್ನಾಗಿ ಹೊಂದ್ಕೊತಾ ಇದೆ. ಓಕೆ, ಈಗ ಒಂದು ಸ್ಪೂನ್ ಗರಂ ಮಸಾಲ ಹಾಕ್ತಾಯಿದ್ದೀನಿ, ಗರಂ ಮಸಾಲ. ಆಮೇಲೆ ಇನ್ನೊಂದು ಸ್ಪೂನ್ ಬಂದು ಮಟನ್ ಮಸಾಲ ಹಾಕ್ತಾಯಿದ್ದೀನಿ. ಮಟನ್ ಅಲ್ಲ, ಚಿಕನ್ ಮಸಾಲ ಹಾಕ್ತಾಯಿದ್ದೀನಿ. ಓಕೆನಾ? ಇನ್ನೊಂದು ಸ್ಪೂನ್ ಬಂದು ಅಚ್ಕರ್ ಪುಡಿ ಹಾಕ್ತಾಯಿದ್ದೀನಿ. ಈಗ ಮತ್ತೆ ಫ್ರೈ ಮಾಡ್ಕೊತೀನಿ. ಓಕೆ, ಸಾಕು ಸಾಕು, ಖಾರ ಜಾಸ್ತಿ ಆಗುತ್ತೆ. ಈಗ ಬೇಯೋಕ್ಕೆ ಬಿಡ್ತೀನಿ, ಸ್ಲಿಮ್ ಮಾಡಿ ಇಟ್ಬಿಡ್ತೀನಿ. ಹ್ಞೂ, ಇಷ್ಟೆಲ್ಲ ಆಯಿತಾ? ಈಗ ಅದೆಲ್ಲ ಬೇಯ್ತಾ ಇದೆಯಾ? ಜೊತೆಗೆ ಅದಿತ್ತಲ್ಲ, ಇದಕ್ಕೆ ರುಬ್ಕೊಂಡಿದ್ನಲ್ಲ ಬಿರಿಯಾನಿಗೆ ಅಂತ, ಅದನ್ನು ಹಾಕ್ಕೊಂತೀನಿ. ಇದು ಅನ್ನಕ್ಕೂ ಆಗುತ್ತೆ, ಚಪಾತಿಗೂ ಆಗುತ್ತೆ, ಎಲ್ಲದಕ್ಕೂ ಆಗುತ್ತೆ. ಹ್ಞೂ, ಗ್ರೇವಿ ರೆಡಿ ಆಗ್ತಾ ಇದೆ ನೋಡಿ. ಈಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂತೀನಿ ನೋಡಿ. ಬಿಸಿ ಬಿಸಿ ಲಿವರ್ ಆ್ಯಂಡ್ ಗುಂಡ್ಕಾಯಿ ಫ್ರೈ ರೆಡಿ ಆಯಿತು. ಯಾರಿಗೆಲ್ಲ ಇಷ್ಟ? ಆಲ್ಮೋಸ್ಟ್ ಯಾರಿಗೂ ಇಷ್ಟ ಇದು, ಯಾರಿಗೂ ಅಲ್ಲ, ಒಂದು ಹೇಳೋಕ್ಕಾಗಲ್ಲ. ಕೆಲವರು ಇಷ್ಟಪಡ್ತಾರೆ, ಕೆಲವರು ಇಷ್ಟಪಡಲ್ಲ ಅಂದ್ಕೊತೀನಿ. ನನ್ನಂಥವ್ರು ಇಷ್ಟಪಡ್ತಾರೆ. ಇರಿ, Biriyani ಹೇಗಿದೆ ನೋಡು, ಅದನ್ನು ನೋಡ್ಬಿಡ್ತೀನಿ. ಜೀರಾ ರೈಸ್ ಹಾಕಿರೋದಕ್ಕೆ ಘಮ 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 ಅಂತ ಇದೆ. ಜೀರಾ ರೈಸ್ ಹಾಕಿದ್ರೆ ಏನೋ ಒಂಥರ ಸ್ಮೆಲ್ಲಲ್ಲ. ಬಿಸಿ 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 Biriyani. ನನಗೆ ಈ ಮರಾಠಿ ಮೊಗ್ಗು, ಆ ಮಸಾಲೆ, ಜಾಸ್ತಿ ಮಸಾಲೆ ಅದೆಲ್ಲ ನನಗಿಷ್ಟ ಆಗಲ್ಲ. ಆದರೆ ಏನು ಮಾಡೋಕ್ಕಾಗಲ್ಲ, ಮಕ್ಕಳು ಆ ಥರ ಇಷ್ಟಪಡ್ತಾರೆ. ನಾನು ಸ್ವಲ್ಪ ಸಾದಾ ಸೀದಾ ಥರ.
ಹೇಳ್ದಂಗೆ ಸಾದಾ ಸೀದಾ ಥರ ಇದ್ದರೆ ನನಗೆ ಇಷ್ಟ ಆಗುತ್ತೆ. ಮಕ್ಳಿಗೋಸ್ಕರ ಸ್ವಲ್ಪ ಸ್ಪೈಸಿಯಾಗಿ ಮಾಡಿದ್ದೀನಿ. ಸ್ಪೈಸಿ ಮಾಡಿಲ್ಲ ಅಂದರೆ ಅವರು ಏನಮ್ಮ ಬಿರಿಯಾನಿನ ಇದು, ನಿನಗೆ ತ ನಿನಗಿಷ್ಟ ಆಗಂಗೆ ಮಾಡ್ಕೊಂಬಿಡ್ತೀಯ ನೀನು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಇವತ್ತು ಮಕ್ಕಳಿಗೆ ಇಷ್ಟ ಆಗಂಗೆ ಮಾಡಿದ್ದೀನಿ. ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಉದುದ್ರಾಗಿದೆ ಅಲ್ಲ, ನೋಡಿ ಎಲ್ಲ ಉದುದ್ರಾಗಿದೆ. ಆಮೇಲೆ ಲಿವರು, ಇದು ಗುಂಡ್ಕಾಯಿ. ನಮ್ಮ ಮಕ್ಕಳು ಇನ್ನೂ ಆಚೆ ಹೋಗಿದ್ದಾರೆ ಎಲ್ಲೋ, ಅಷ್ಟೊತ್ತು ಮಾಡಿದೆ. ನನಗೆ ಹೊಟ್ಟೆ ಹಸಿತಾ ಇದೆ, ಅದಕ್ಕೆ ಊಟ ಮಾಡ್ಕೊಳ್ಳೋಣ ಅಂತ ನಾನೇ ಹಾಕ್ಕೊಂಡಿದ್ದೀನಿ ಈಗ. ಹ್ಞೂ ತಗೊಳ್ಳಿ ನಿಮಗೆ ತುತ್ತು. ಹ್ಞೂ ಇರಿ, ಹ್ಞೂ ತಗೊಳ್ಳಿ. ನಮ್ಮ ಮಕ್ಳಿಗಿಂತ ನನಗಿಂತ ಮುಂಚೆ ನಿಮಗೆ ತುತ್ತು. ತಿಂದ್ರಾ? ಓಕೆ, ಪೀಸು ಓಕೆ ಓಕೆ, ಎಲ್ಲ ಚಲೋ ಬಿಡುತ್ತೆ. ಹ್ಞೂ ಈಗ ಒಂಚೂರು ಟೇಸ್ಟ್ ನೋಡೋಣ. ಅಬ್ಬಾ, ಸದ್ಯ ಖಾರ ಇದ್ದರೂ ಪರವಾಗಿಲ್ಲ, ಉಪ್ಪು ಕರೆಕ್ಟಾಗಿದೆ, ಅಷ್ಟು ಸಾಕಪ್ಪ ನನಗಂತೂ. ಮಕ್ಳಿಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಸ್ವಲ್ಪ ಖಾರ ಇದೆ, ಮಕ್ಳಿಗೆ ಇಷ್ಟ ಆಗುತ್ತೆ. ನಾನು ಒಂದು ಸ್ವಲ್ಪ ತಿಂತೀನಿ ಅಷ್ಟೆ. ಮತ್ತು ಲಿವರ್ ನೋಡಬೇಕು, ಲಿವರ್ಗೆ ಹೆಂಗೆ ಬೆಂದೈತೆ ಅಂತ. ಎರಡು ವರ್ಷ ಆದಮೇಲೆ ತಿಂತಾಯಿದ್ದೀನಿ ಲಿವರು ಗುಂಡ್ಕಾಯಿ ಫ್ರೈನ. ಎರಡು ವರ್ಷ ಆದಮೇಲೆ ತಿಂತಾ ಇರೋದು. ಸೂಪರ್ Biriyani ಸೂಪರಾಗಿ ಬಂದಿದೆ, ಮಕ್ಕಳು ಖುಷಿ ಪಡ್ತಾರೆ. ಜೊತೆಗೆ ನಮ್ಮ ಅಪ್ಪ ಅಮ್ಮ ಇದ್ದಿದ್ರು ಚೆನ್ನಾಗಿರ್ತಿತ್ತು. ಅವ್ರು ಊರಲ್ಲಿದ್ದಾರೆ, ಏನು ಮಾಡೋಕ್ಕಾಗಲ್ಲ. ಅಮ್ಮ
ನಿನ್ನ ಬಿಟ್ಟು Biriyani ತಿಂತಾಯಿದ್ದೀನಿ ಅಮ್ಮ.
ಹ್ಞೂ Okay, thank you so much ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಆಗಿ. ಓಕೆನಾ? Thank you so much. <laughs>